ಗಳಾಗಿ ನಮ್ಮೊಂದಿಗಿರುವ ಶ್ರೀ ಕಾ.ತ. ಚಿಕ್ಕಣ್ಣನವರು ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರುವುದೇ ಅಲ್ಲದೆ ಕನ್ನಡ ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿ ಮತ್ತು ಬೆಂಗಳೂರಿನ ರಾಷ್ಟ್ರೀಯ ಸಂತಕವಿ ಕನಕದಾಸ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದ ಸಮನ್ವಯ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಕುರುಬ ಸಮುದಾಯದ ಸಾಹಿತ್ಯ ಪರಂಪರೆಯನ್ನು ಹೊರಜಗತ್ತಿಗೆ ಪರಿಚಯಿಸುವುದರಲ್ಲಿ ಮುಖ್ಯ ಪಾತ್ರ ವಹಿಸಿರುವ ಶ್ರೀಯುತರು ಕಥಾ ಸಂಕಲನ, ಕಾದಂಬರಿ, ನಾಟಕ, ಕವನ ಸಂಕಲನ, ಬಾಲ ಸಾಹಿತ್ಯ ಮುಂತಾದ ಹಲವು ಸಾಹಿತ್ಯದ ಪ್ರಾಕಾರಗಳಲ್ಲಿ ಉತ್ತಮ ಕೃತಿಗಳನ್ನು ನೀಡಿದ್ದಾರೆ. ಒಡಲುರಿ, ವಾಸನಾಮಯ ಬದುಕಿನ ಆಚೆ ಈಚೆ, ಮನಸ್ಸು ಮುಗಿಲು ಮುಂತಾದ ಕಥಾ ಸಂಕಲನಗಳು, ಮುಂಜಾವು, ದಂಡೆ ಎಂಬ ಕಾದಂಬರಿಗಳು, ಗೋಜಲು, ಮೆಕ್ಕೆ ಒಕ್ಕಲು ಎಂಬ ಕವನ ಸಂಕಲನಗಳು, ಒದೂಟಿ, ಚದುರಂಗ ಎಂಬ ನಾಟಕಗಳು, ಹೀಗೆ ಇವರು ರಚಿಸಿರುವ ಕೃತಿಗಳು ಜನಮಾನಸಕ್ಕೆ ಹತ್ತಿರವಾಗಿವೆ. ಶ್ರೀಯುತರು ಸಮಾರಂಭವನ್ನು ಉದ್ದೇಶಿಸಿ ಮಾತಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಶ್ರೀ ಕಾ.ತ. ಚಿಕ್ಕಣ್ಣರವರು.
ಬಂಧುಗಳೇ, ಉತ್ಸಾಹ, ಉತ್ತೇಜನ, ಹುರುಪು ತುಂಬಿರುವ ಈ ಸಮಾರಂಭದಲ್ಲಿ ನಾನು ಭಾಗವಹಿಸಲಿಕ್ಕೆ ತುಂಬ ಸಂತೋಷ ಆಗಿದೆ. ಒಂದು ಮಾತಿದೆ, ನೀನು ಪ್ರೀತಿಸಲು ಸಮರ್ಥನಾದರೆ ಬದುಕಲು ಸಮರ್ಥನಾಗುತ್ತೀಯೇ ಅನ್ನುವಂಥ ಮಾತದು. ಅಂದರೆ ಪ್ರೀತಿಸಲು ಸಮರ್ಥನಾದರೆ ಬದುಕೋದಿಕ್ಕೂ ಕೂಡ ನೀನು ಸಮರ್ಥನಾಗ್ತೀಯ ಅನ್ನುವಂಥ ಮಾತು. ಈ ಮಾತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ನಾಗರಾಜ್, ಮಾನ್ಯ ರಾಗ ನಾಗರಾಜ್ ಅವರಿದ್ದಾರಲ್ಲ, ಬಹುಶಃ ಅವರ ನೋಡಿ, ಅವರ ವ್ಯಕ್ತಿತ್ವವನ್ನು ನೋಡಿ, ಅವರ ನಡೆನುಡಿಯನ್ನು ನೋಡಿ ಹುಟ್ಟಿರ್ತಕ್ಕಂಥ ಮಾತು ಇದು ಇರಬೇಕು ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ನನಗೆ ಈ ದೇವರಾಜ ಅರಸು ಶತಮಾನೋತ್ಸವ ಸಮಾರಂಭದಲ್ಲಿ ಆ ಸಮಾರಂಭದ ಸಮಿತಿಯ ಅವರು ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರಾಗಿದ್ದರು. ಅದಾದ ನಂತರ ಮಾನ್ಯ ರೇವಣ್ಣ ಸಾಹೇಬರ ಅಭಿನಂದನಾ ಸಮಾರಂಭದ ರೂವಾರಿಯಾಗಿ ನಡೆಸ್ಕೊಟ್ರು. ಆವಾಗ ಅವರು ನನಗೆ ನಿಕಟ ಸಂಬಂಧ ಬಂತು, ಅವ್ರ ಪರಿಚಯ ಆಯಿತು. ಅವರಲ್ಲಿ ಆ ಸಂಘಟನೆಯ ಚಾತುರ್ಯ ಇದೆಯಲ್ಲ, ಅದು ಅವರ ಪ್ಲ್ಯಾನಿಂಗು, ವಿಷನ್ ಅಂತ ಏನು ಕರಿತೀವಲ್ಲ ಅದು, ಮತ್ತೆ ಕಾರ್ಯಕ್ರಮದಲ್ಲಿ ಅಚ್ಚುಕಟ್ಟುತನ ಹೆಂಗೆ ಬಳಸ್ತಾರೆ ಅಂತಂದ್ರೆ, ಬೆಳಗ್ಗೆ ಬಂದಾಗ ಅದನ್ನ ಯೋಚನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ, ಅದಾಯ್ತಾ ಇದಾಯ್ತಾ ಹಾಗಾಯ್ತಾ ಹೀಗಾಯ್ತಾ. ಮತ್ತೆ ಅವರ ಪಡೆ ಇದೆಯಲ್ಲ, ಅದು ಕೂಡ ಅಷ್ಟೇ ಮಟ್ಟಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಸೊ ಇದು ಎಲ್ರಿಗೂ ಆಗೋದಿಲ್ಲ. ಯಾವಾಗ ಆಗುತ್ತೆ ಅಂತಂದ್ರೆ, ನಾನು ಈಗಾಗಲೇ ಹೇಳಿದಾಗೆ, ನಾವು ನನ್ನ ಮೆಚ್ಚಿರುವ ಕೆಲಸವ ಕೆಲಸವನ್ನ ಪ್ರೀತಿಸ್ಬೇಕು. ನಾವು ಆ ಕೆಲಸವನ್ನ ಪ್ರೀತಿಸಿದ್ರೆ ಎಲ್ಲವೂ ಕೂಡ ತಾನೇ ತಾನಾಗಿ ಒದಗ್ತವೆ ಅನ್ನೋದಕ್ಕೆ ಮಾನ್ಯ ನಾಗರಾಜು ಅವರು ಸರ್ ನಿದರ್ಶನ ಅಂತ ಹೇಳಿ ನಾನು ಅನ್ಕೊಂಡಿದ್ದೇನೆ. ಎರಡನೇ ಪಾಯಿಂಟು, ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಈಗ ನಮ್ಮ ಮಾನ್ಯ ಸಚಿವರು ಮತ್ತು ಪ್ರಸ್ತಾವನೆಯನ್ನು ಮಾಡಿದಂಥವರು ಈ ಸಂಸ್ಥೆಯ ಉದ್ದೇಶಗಳು ಮತ್ತು ನಮ್ಮ ಶಿಕ್ಷಣದ ವ್ಯವಸ್ಥೆಗಳು ಮತ್ತು ನಿಮಗೆ ಮಾಡಬೇಕಾದಂಥ ಹಾರೈಕೆಗಳನ್ನು ಅವ್ರು ಹೇಳಿದ್ದಾರೆ. ಹಾಗಾಗಿ ನನ್ನ ಮಾತನ್ನ ಸ್ವಲ್ಪ ಬದಲಾಯಿಸ್ಕೊಂಡು ಮಾತಾಡಬೇಕು ಹಾಗೆ ಅಂತ ಅಂದ್ಕೊಂಡಿದ್ದೇನೆ. ಯಾಕೆಂದರೆ ರಿಪಿಟೇಷನ್ ಆಯಿತು ಅಂದರೆ ನಿಮಗೆ ಬೋರ್ ಹೊಡಿತಿದೆ ಅನ್ನೋದು ನನಗೆ ಗೊತ್ತು. ಆ ಕಾರಣಕ್ಕೋಸ್ಕರ ಇವತ್ತು ಶಿಕ್ಷಣ ಅನ್ನುವಂಥದ್ದು ಇದೆಯಲ್ಲ, ಯಂತ್ರಯುಗದ ಶಿಕ್ಷಣ ನಮಗೆ ಬೋಧಿಸ್ತಾ ಇರೋದು ಮೂರ್ನ. ಏನ ಅಂತಂತಂದರೆ ಪೈಪೋಟಿ, ದಕ್ಷತೆ ಮತ್ತು ಸ್ಪರ್ಧೆ. ಈ ಮೂರೇ ಶಿಕ್ಷಣದ ಜ್ಞಾನಾರ್ಜನೆಯ ಧಾರೆಗಳು ಅಂತೇಳಿ ಹೇಳ್ತಾ ಇದೆ. ಆದರೆ ಶಿಕ್ಷಣದ ವ್ಯವಸ್ಥೆಯಲ್ಲಿ ಇವು ಮೂರು ನಿಜ ಆದರೂ ಕೂಡ ಇವನ್ನ ಈ ಸಾಗರದಲ್ಲಿ ಈ ಚಾಲೆಂಜಸ್ ಏನಿದೆಯಲ್ಲ, ಈ ಸವಾಲುಗಳಿದೆಯಲ್ಲ, ಈ ಸವಾಲು ಅನ್ನುವ ಸಾಗರದಲ್ಲಿ ನೀವು ದಾಟಿ ಬಂದು ಹೆಚ್ಚು ಅಂಕವನ್ನು ಪಡೆದಿದ್ದೀರಿ. ಹಾಗಾಗಿ ನಿಮಗೆ ಅಂದರೆ ನಮ್ಮ ವಿದ್ಯಾರ್ಥಿ ಸಮುದಾಯಕ್ಕೆ ಮತ್ತು ಅದಕ್ಕೆ ನೆರವಾದಂಥ ಪೋಷಕರಿಗೆ ನಾನು ಈ ಸಂದರ್ಭವನ್ನು ಬಳಸಿಕೊಂಡು ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಇಲ್ಲಿ ಇದನ್ನು ನೋಡಿದೆ ನಾನು, PRATHIBHA PURASKARA. ಪ್ರತಿಭೆ ಗುಡಿಸಲಲ್ಲಿ ಹುಟ್ಟುತ್ತೆ, ಬಂಗಲೆಯಲ್ಲಿ ಹುಟ್ಟೋದಿಲ್ಲ. ಪ್ರತಿಭೆ ಗುಡಿಸಲಲ್ಲಿ ಹುಟ್ಟುತ್ತೆ ಮತ್ತೆ ಬಂಗಲೆಯಲ್ಲಿ ಅರಳುತ್ತೆ ಅನ್ನುವಂಥ ಮಾತಿದೆ. ನೀವೆಲ್ಲ, ನಾವೆಲ್ಲ ಇಲ್ಲಿ ಕೂತಿರೋರೆಲ್ಲರೂ ಕೂಡ ನಾವೆಲ್ಲಿಂದ ಬಂದಿದ್ದೀವಿ? ಅಲ್ಲಿಂದಲೇ ಬಂದಿರೋದು. ಏನು ಹುಡ್ತಿದಂಗೆನೆ ಚಿನ್ನದ ಏನು ಸ್ಪೂನಲ್ಲಿ ನಾವು ತಿಂದೋರಲ್ಲ. ಹಾಗಾಗಿ ನೀವು ಇತಿಹಾಸದ ಪುಟವನ್ನು ತೆಗೆದು ನೋಡಿದರೆ, ಇತಿಹಾಸದಲ್ಲಿ ಅತ್ಯಂತ ಸಾಧನೆ ಮಾಡಿರುವವರು ಯಾರನ್ನೇ ಆಗಲಿ ನೀವು ನೋಡಿದರೆ ಅಲ್ಲಿ ಅವರೆಲ್ಲವ ಈ ನೆಲದಿಂದ, ಅಂದರೆ ಈ ಹಟ್ಟಿಯಿಂದ, ಈ ಗ್ರಾಮದಿಂದ, ಹಳ್ಳಿಯಿಂದ ಬಂದವರು. ಆದರೆ ಅವರು ಬೆಳೆದ್ರು. ಯಾಕೆ ಇದು ಬೆಳೆಯಕ್ಕೆ ಸಾಧ್ಯ ಆಗುತ್ತೆ ಅಂದರೆ ನಾವು ನಮ್ಮ ಮೂಲವನ್ನು ನಾವು ಮರೆಯಬಾರದು. ನಾನು ಹುಟ್ಟಿದ ಹಟ್ಟಿಯ, ನನ್ನ ಬೆಳೆಸಿದ ಅಪ್ಪ ಅಮ್ಮನ್ನ, ನನ್ನ ಪರಿಸರವನ್ನ ನಾನು ಪ್ರೀತಿಸ್ತೀನಿ ಅಂತಾದರೆ, ಅಥವಾ ನನ್ನ ಮನಸ್ಸಿನೊಳಗೆ ಅದನ್ನು ಇಟ್ಕೋತೀನಿ ಅಂತ ಆಯಿತು ಅಂದರೆ ಅದು ನನ್ನ ವ್ಯಕ್ತಿತ್ವಕ್ಕೆ, ವಿಕಸನಕ್ಕೆ ಅದು ದಾರಿ ಮಾಡ್ತದೆ. ಹಾಗಾಗಿ ನಾನು ನಿಂತ ನೆಲೆಯನ್ನ ನಾನು ಮರಿಬಾರ್ದು. ನೋಡಿ, ನಾನು ತುಂಬ ಆಕಾಶದ ಎತ್ತರಕ್ಕೆ ನಾನು ನನ್ನ ದೃಷ್ಟಿಯನ್ನು ದಾಟಿಸಬಲ್ಲೆ, ಆದರೆ ನನ್ನ ಪಾದ ಎಲ್ಲಿರ್ತವೆ? ನೆಲದಲ್ಲೇ ಇರುವಂಥದ್ದು. ಹಾಗಾಗಿ ನೆಲ ಬಿಟ್ಟು ನಾವು ಬದುಕಲಿಕ್ಕಾಗೋದಿಲ್ಲ. ಹಾಗಾಗಿ ನಮ್ಮ ನೆಲೆಯನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಏನು ಇವತ್ತು ಪುರಸ್ಕಾರ ಪಡಿತಾ ಇದ್ದಾರಲ್ಲ ವಿದ್ಯಾರ್ಥಿ ಮಿತ್ರರು, ನೀವು ನಿಮ್ಮ ನೆಲೆ, ನೀವು ಬಂದಂಥ ತಳಮೂಲ ಇದೆಯಲ್ಲ, ತಳಮೂಲ ಇದೆಯಲ್ಲ, ಆ ಹಟ್ಟಿ ಇದೆಯಲ್ಲ, ಆ ಗುಡಿಸಲಿದೆಯಲ್ಲ, ಆ ಗ್ರಾಮ ಇದೆಯಲ್ಲ, ಅದನ್ನ ನೀವು ನಿಮ್ಮಲ್ಲಿ ಇಟ್ಕೋಬೇಕಾಗತ್ತೆ. ಇಟ್ಕೊಂಡೇ ನೀವು ನಿಮ್ಮ ಸಾಧನೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಪ್ರಿಯ ಮಿತ್ರರೇ, ಯಾಕೆ ಈ ನಾನು ಮಾತು ಈ ಮಾತುಗಳು ಹೇಳ್ತೀನಿ ಅಂತಂದ್ರೆ, ಆ ಈ ಮೂಲದ ಸ್ಫೂರ್ತಿ ಏನಪ್ಪಾ ಅಂತಂದ್ರೆ, ನಮಗೆ ಎಕ್ಸಾಂಪಲ್ ಒಂದು ಹೇಳಬೇಕು. ಕುವೆಂಪು ಅವ್ರು ಹೇಳ್ತಾರೆ, ಹೋಗುವೆನು ನಾ ಹೋಗುವೆನು ನಾ ಎಲ್ಲಿಗೆ? ಮಲೆನಾಡಿಗೆ. ಅವರು ತೀರ್ಥಹಳ್ಳಿ ಕುಪ್ಪಳ್ಳಿಯವರು, ಹಳ್ಳಿಯವರವರು. ಅಂಥವ್ರು ತಹತಹಿಸ್ತಿರ್ತಾರೆ, ನಾನು ಹಳ್ಳಿಗೆ ಹೋಗ್ಬೇಕು, ನಾನು ಮಲೆನಾಡಿಗೆ ಹೋಗ್ಬೇಕು, ಆ ಹಸಿರಿಗೆ ಹೋಗ್ಬೇಕು ಹಾಗೆ ಅಂತೇಳಿ. ಯಾಕೆ ಹೇಳ್ತಾರೆ? ಅವರು ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿದ್ದರು. ಅಂದ್ರೆ ಈ ಥರ ಎ ಸಿ ರೂಮ್ನಲ್ಲಿ ಅವರು ಆಡಳಿತ ನಡೆಸ್ತವರು. ಉದಯರವಿ ಅನ್ನುವಂಥ ಮನೆಯಲ್ಲಿ ತಣ್ಣಗೆ ಇರಬಹುದಾದವರು. ಅಲ್ಲಿದ್ದೂ ಕೂಡ ಹಳ್ಳಿಯನ್ನ, ತಮ್ಮ ಮೂಲವನ್ನ, ತನ್ನ ಹುಟ್ಟಿ ಬಂದ ನೆಲೆಯನ್ನ ನೆನೆಸ್ಕೊಳ್ಳೋದಿದೆಯಲ್ಲ, ತುಡಿಯೋದಿದೆಯಲ್ಲ, ಅಲ್ಲಿ ಕ್ರಿಯೇಟಿವಿಟಿ ಇರುವಂಥದ್ದು. ಇನ್ನೊಂದು ಮಾತು ಬರ್ತದೆ, ನೆರೂಡ ಅಂತ ಹೇಳಿ ಚಿಲಿ ದೇಶದ ಕವಿಯವ, ಭಾರಿ ಸಂಘರ್ಷದಿಂದ ಹೋರಾಟದಿಂದ ಬಳ ಬಂದಂಥ ವ್ಯಕ್ತಿ. ಅವನೊಂದು ಮಾತು ಹೇಳ್ತೇನೆ, ಚಿಲಿ ದೇಶದ ಕವಿ ಅವನು, ನೆರೂಡ ಅಂತ ಹೇಳಿ ಅವನ ಹೆಸರು. ಅವನು ಹೇಳ್ತಾನೆ, ನಾನು ನನ್ನ ನಾಡಿನಲ್ಲಿ ಮಾತ್ರ ಬದುಕಬಲ್ಲೆ, ನಾನು ನನ್ನ ನಾಡಿನಲ್ಲಿ ಮಾತ್ರ ಬ ಯಾಕೆಂದ್ರೆ ಅಮೇರಿಕದಿಂದ ಅವ್ರಿಗೆ ಜೈಲಿಗೆ ಹಾಕ್ತಾರೆ ಆತನ್ನ. ಅಂಥವನು ಹೇಳ್ತಾನೆ, ನಾನು ನನ್ನ ನಾಡಿನಲ್ಲಿ ಮಾತ್ರ ಬದುಕಬಲ್ಲೆ, ನನ್ನ ನಾಡಿನ ನೆಲದಲ್ಲಿ ಓಡಾಡುವುದಕ್ಕೆ ನಾನು ಇಷ್ಟಪಡಬಲ್ಲೆ. ಅಲ್ಲಿಲ್ಲ ಅಂತಾದರೆ ನನ್ನ ನಾಡಿನ ನೆಲದ ಕಂಪನದ ದನಿಯನ್ನು ನಾನು ಕಿವಿ ಕೇಳಲಿಲ್ಲ ಅಂದರೆ ನಾನು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ. ಈ ಮಾತು ಯಾಕೆ ನಮ್ಮ ವಿದ್ಯಾರ್ಥಿಗಳಿಗೆ ಗಮನಕ್ಕೆ ತರ್ತಾ ಇದ್ದೀನಿ ಅಂದರೆ, ನೀವು ಮೊದಲನೇ ಘಟ್ಟದಲ್ಲಿ ಜಯಶೀಲರಾಗಿದ್ದೀರಿ. ಇನ್ನು ಘಟ್ಟಗಳಿವೆಯಲ್ಲ, ಈ ಸವಾಲಿನ ಘಟ್ಟಗಳಿವೆಯಲ್ಲ, ಮುಂದೆ ಮುಂದೆ ನೀವು ಏರ್ಬೇಕಾಗಿರೋದು, ನೀವು ಬೆಂಗಳೂರಿನಲ್ಲೇ ಇರಿ, ಇಲ್ಲ ದಿಲ್ಲಿಗೆ ಹೋಗಿ, ಇಲ್ಲ ವಿದೇಶಕ್ಕೆ ಹೋಗಿ, ಎಲ್ಲಾದರೂ ಹೋಗಿ, ಆದರೂ ನೀವಾಗಿರಿ, ನಿಮ್ಮ ತಳಮೂಲವನ್ನು ನೀವು ಮರಿಬೇಡಿ ಅನ್ನುವಂಥ ಮಾತು. ಹಾಗಾಗಿ ಬಂಧುಗಳೇ, ಇವತ್ತು ನಾವು ಒಂದು ರೀತಿಯ ನಮ್ಮ ಯೋಜನೆಗಳೆಲ್ಲ ಎಡೆಬಿಡಂಗಿತನದಲ್ಲಿರ್ತವೆ. ಯಾಕೆಂದ್ರೆ ಈ ವಯಸ್ಸಿದೆಯಲ್ಲ ನಿಮಗೆ, ವಿದ್ಯಾರ್ಥಿ ಮಿತ್ರರಿಗೆ ಹೇಳುವಂಥ ಮಾತಿದು, ಈ ವಯಸ್ಸಿದೆಯಲ್ಲ, ಈ ವಯಸ್ಸು ಮತ್ತು ಈ ಮನಸ್ಸು ಒಂದು ತುಂಬಿದ ತೊರೆ ಇದ್ದ ಹಾಗೆ. ಆ ತೊರೆ ಎಲ್ಲೋ ಹುಟ್ಟುತ್ತೆ, ಜಿನುಗುತ್ತೆ, ಜಿನುಗಿ ತುಂಬಿ ಬಂದು ಹರಿದು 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 ಧುಮುಕುತ್ತೆ, ಸೌಂಡ್ ಮಾಡುತ್ತೆ, ಸಮತಟ್ಟದಲ್ಲಿ ಹಾಗೆ ಸಾಂಗವಾಗಿ ನಿಧಾನವಾಗಿ ಹರಿಯುತ್ತೆ. ಹಾಗೇನೆ ಈ ವಯಸ್ಸಿನ ಮನಸ್ಸಿನಲ್ಲಿ ಉದ್ವೇಗ ಇರುತ್ತೆ, ಆವೇಶ ಇರುತ್ತೆ, ಪ್ರೀತಿ ಇರುತ್ತೆ, ದುಡುಕು ಇರುತ್ತೆ, ಕುತೂಹಲ ಇರುತ್ತೆ, ಸ್ಪಂದನ ಇರುತ್ತೆ. ಇವೆಲ್ಲವನ್ನೂ ಇಟ್ಕೊಂಡೇ ನಾವು ಮಾಡಬೇಕಾಗಿದೆ, ಇಟ್ಕೊಳ್ಳಬೇಕು ಕೂಡ. ಯಾವ ವಯಸ್ಸಿನಲ್ಲಿ ಏನು ಅನುಭವಗಳನ್ನು ಪಡಿಬೇಕೋ ಅದು ಖಂಡಿತವಾಗೂ ಪಡಿಲೇಬೇಕು. ಅಂಥ ಒಂದು ವಯಸ್ಸಿನಲ್ಲಿ ಇವೆಲ್ಲವೂ ಇಟ್ಕೊಂಡು ಕೂಡ ನೀವು ಮತ್ತೆ ಇವನ್ನೆಲ್ಲವನ್ನು ಕೂಡ ಸರಿದೂಗಿಸಿಕೊಂಡು ನಿಮ್ಮ ಗುರಿ ತಲುಪೋದಕ್ಕೆ ನೀವು ಅನುಸರಿಸ್ತಿರಲ್ಲ ದಾರಿ, ಆ ದಾರಿ ಭಾರಿ ಮುಖ್ಯವಾಗಿರ್ಬೇಕಾಗಿರ್ತದೆ. ಹಾಗಾಗಿ ಆ ದಾರಿಯನ್ನ, ಆ ಗುರಿಯನ್ನ ಹೇಗೆ ನೀವು ತಲುಪಬಹುದು ಅನ್ನುವಂಥದ್ದಕ್ಕೆ ಇವತ್ತಿನ ಏನು ಈ PRATHIBHA PURASKARA ಸಮಾರಂಭ ಇದೆಯಲ್ಲ, ನಿಮಗೆ ಒಂಥರ ಪ್ರೋತ್ಸಾಹ ನೀಡಿ ಬೆನ್ನು ತಟ್ಟುವಂಥದ್ದು, ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಮೂಡಿಸುವಂಥದ್ದು. ಆ ಕೆಲಸವನ್ನ ಮಾನ್ಯ ನಾಗರಾಜು ಸರ್ ಮಾಡಿದ್ದಾರೆ. ಹಾಗಾಗಿ ನೀವು ಗಮ ಗಮನಿಸಬೇಕು. ಈ ವಿದ್ಯಾರ್ಥಿ ಮಿತ್ರರಲ್ಲಿ ಕುವೆಂಪು ಇನ್ನೊಂದು ಮಾತನ್ನು ಹೇಳ್ತಾರೆ, ಏನಪ್ಪಾ ಅಂತಂದ್ರೆ, ದೇಹಶ್ರೀ, ಭಾವಶ್ರೀ, ಬುದ್ಧಿಶ್ರೀ, ಇವಕ್ಕೆ ಮೂಲ ಆತ್ಮಶ್ರೀ. ಈ ಆತ್ಮಶ್ರೀಯನ್ನು ನೀವು ರೂಢಿಸ್ಕೋಬೇಕಾಯ್ತು ಅಂದ್ರೆ ನಿರಂಕುಶ ಮತಿಗಳಾಗಿ. ಎಂಥ ಮಾತು ನೋಡಿ ಅದು. ದೇಹಶ್ರೀ, ಈಗ ಆರೋಗ್ಯ ಸಚಿವರು ಇದ್ರು ಹೋದ್ರು, ನನ್ನ ಎಲ್ಲ ಆರೋಗ್ಯಕರವಾದಂತಹ ಆಲೋಚನೆಗಳಿಗೆ, ಕೆಲಸಗಳಿಗೆ ನನ್ನ ದೇಹನೂ ಕೂಡ ಪರ್ಮಿಟ್ ಮಾಡಬೇಕು. ಆ ದೇಹಶ್ರೀ ಆ ಥರದ್ದು ಇಟ್ಕೋಬೇಕು. ಭಾವಶ್ರೀ, ಒಳ್ಳೆಯ ಮನಸ್ಸು ಇಟ್ಕೋಬೇಕು. ಈಗಾಗಲೇ ನಾನು ಹೇಳಿದ್ದೀನಿ, ಪ್ರೀತಿ ಅನ್ನುವಂಥ ಹಸಿ ಹಸಿಯಾದ ಹಸಿರನ್ನು ಇರುವಂಥ ಒಂದು ಮನಸ್ಸನ್ನು ಇಟ್ಕೋಬೇಕು ನಾವು, ಯಾವುದೇ ಕ್ಲೀಶೆಯನ್ನು ಇಟ್ಕೋಬಾರ್ದಲ್ಲಿ. ಹಾಗೆ ಭಾವಶ್ರೀಯನ್ನ ತುಂಬ ನಿಷ್ಕಲ್ಮಶವಾಗಿ ತಾವು ಪೋಷಿಸ್ಕೋಬೇಕು. ಅದ ಆದಮೇಲೆ ಬುದ್ಧಿಶ್ರೀ. ಬುದ್ಧಿಶ್ರೀ ಅಂತಂದ್ರೆ ವಿದ್ಯೆ, ವಿದ್ಯೆಯಿಂದ ಸಿಕ್ಕುವಂಥ ಸ್ವತ್ತು ಅದು, ಅದನ್ನು ನೀವು ಉಳಿಸ್ಕೋಬೇಕು. ಸೊ ಇವನ್ನ ಇಷ್ಟನ್ನೂ ಉಳಿಸ್ಕೋಬೇಕು ಅಂತಾದ್ರೆ ಆತ್ಮಶ್ರೀ ಇದೆಯಲ್ಲ, ನಿಮ್ಮ ವ್ಯಕ್ತಿತ್ವ ಇದೆಯಲ್ಲ, ಅದು ಸರಿಯಾಗಿರ್ಬೇಕು. ಆ ವ್ಯಕ್ತಿತ್ವವನ್ನು ಸರಿಯಾಗಿ ರೂಢಿಸ್ಕೋಬೇಕು ಅಂದ್ರೆ ನಿರಂಕುಶ ಮತಿಗಳಾಗಿ. ನಿರಂಕುಶ ಮತಿ ಅಂದ್ರೆ ಈ ಕ್ಲೇಶಗಳಿವೆಯಲ್ಲ, ಈ ಕ್ಲೇಶಗಳು, ಸ್ವಾರ್ಥ, ಸಂಕುಚಿತತನ, ಇವು ಎಲ್ಲವನ್ನು ಮೀರಿದ ಸ್ವಚ್ಛಂದ ಮನಸ್ಸಿದೆಯಲ್ಲ, ತಿಳಿ ಮನಸ್ಸಿದೆಯಲ್ಲ, ತಿಳಿ ಚಿಂತನೆಗಳಿವೆಯಲ್ಲ, ನಿಮ್ಮ ಗುರಿಗಳಿಗೆ ಇವೆಯಲ್ಲ, ಆ ಗುರಿಗಳು ಸರಿಯಾಗಿರಬೇಕು. ಆ ಗುರಿಗಳನ್ನು ಸರಿಯಾಗಿರ್ಬೇಕು ಅಂತಂದ್ರೆ ನಿಮ್ಮ ಮನಸ್ಸು ಈ ಎಲ್ಲ ಕ್ಲೇಶೆಯಿಂದ ಮುಕ್ತವಾಗಿರಬೇಕು. ನೀವು ಯೋಚನೆ ಮಾಡಬೇಕು. ಈಗ ನಿಮ್ಮ ಉಪಾಧ್ಯಾಯರು ಹೇಳ್ತಾರೆ, ನಿಮ್ಮ ಪೋಷಕರು ಹೇಳ್ತಾರೆ, ಆ ಹೇಳೋದನ್ನೆಲ್ಲ ನಾವು ಕೇಳಿಸ್ಕೋಬೇಕು. ಆದರೆ ನನ್ನ ಬದುಕಿಗೆ, ನನ್ನ ವ್ಯಕ್ತಿತ್ವದ ನಿರೂಪದಲ್ಲಿ ಅದು ಎಷ್ಟು ಮಟ್ಟಿಗೆ ಸಹಾಯಕ ಆಗುತ್ತೆ ಅನ್ನುವಂಥ ಒಂದು ಆಲೋಚನೆಯನ್ನು ಮಾಡಬೇಕು. ಕುವೆಂಪು ಹೇಳೋದು ಆ ನಿರಂಕುಶ ಮತಿಗಳಾಗಿ ಅನ್ನುವಂಥದ್ದು, ಮುಕ್ತವಾಗಿ ಯೋಚನೆ ಮಾಡಿ, ವೈಚಾರಿಕವಾಗಿ ಯೋಚನೆ ಮಾಡಿ ಅನ್ನುವಂಥದ್ದೇ ಇದರ ಸಾರಾಂಶ. ಹಾಗೇನೆ ನಮ್ಮ ರಾಷ್ಟ್ರಪತಿಗಳಾದಂಥ ಅಬ್ದುಲ್ ಕಲಾಂ ಅವರು ಇದ್ರಲ್ಲಿ ಇದ್ರಲ್ಲ, ಅವರೊಂದು ಮಾತು ಹೇಳ್ತಾರೆ ಯುವಜನಕ್ಕೆ, ತುಂಬಾ ಪ್ರಿಯವಾದ ಮಾತು. ನೀನಿನ್ನು ಯುವಕ, ಯುವತಿಯರನ್ನು ಸೇರಿಸ್ಕೊಳ್ಳಿ ಇಲ್ಲಿ, ಅವ್ರ ಸ್ಟೇಟ್ಮೆಂಟ್ ಅಷ್ಟೇ ನಾನು ಹೇಳ್ತಾ ಇದ್ದೀನಿ, ಯುವತಿಯರು ಸೇರಿದಾಗೆ. ನೀನಿನ್ನು ಯುವಕ, ನಿನ್ನನ್ನ ಯಾವ ಕಾರಣಕ್ಕೋಸ್ಕರ ನಾಳೆಗಳು ನಿನ್ನನ್ನ ಸ್ಮರಿಸ್ಕೋಬೇಕು ಅನ್ನುವಂಥದ್ದನ್ನ ನಾಳೆಗೆ ನೀನು ಮುಂದೂಡಬೇಡ, ಇವತ್ತೇ ತೀರ್ಮಾನ ಮಾಡು. ಎಂಥ ಮಾತು ನೋಡಿ ಅದು. ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ ಎಲ್ಲ ಗೊಂದಲ, ಸರಿಯಾದ ತೀರ್ಮಾನ ತಗೊಳ್ಳಿಕ್ಕಾಗಲ್ಲ, ಈ ಗೊಂದಲದಲ್ಲಿ ಏನೋ ನಡೀತೀವಿ ಮತ್ತೆ ಎಡುತ್ತೀವಿ. ಸೊ ಬೇಡ, ನೀನು ನಿಶ್ಚಿಂತೆಯಿಂದ ಎರಡು ನಿಮಿಷ ಕೂತ್ಕೋ, ಧ್ಯಾನ ಸ್ಥಿತಿಗೆ ಹೋಗು, ಏನು ಮಾಡ್ಬೇಕು ಅನ್ನೋದನ್ನ ತೀರ್ಮಾನ ಮಾಡು. ನಾಳೆಯಾಗಿ ನಿನಗೆ ಕಾಯಕ್ಕೆ ಸಾಧ್ಯ ಇಲ್ಲ, ಇವತ್ತೇ ಮಾಡು. ಏರುಪೇರಾಗ್ಬಹುದು, ತಿದ್ಕೊಂಡ್ರೆ ಆಯ್ತು, ನಡೆಯೋ ಕಾಲ ತಾನೇ ಎಡುವಂಥದ್ದು. ಈ ಮಾತು ಹೇಳ್ತಾರೆ ಅವರು. ಸೊ ಹಾಗಾಗಿ ಎಲ್ಲ ಹೆಚ್ಚೊತ್ತು ನಾನು ಮಾತಾಡೋದಿಲ್ಲ, ಯಾಕೆಂದ್ರೆ ಬಹುಮಾನ ಪುರಸ್ಕಾರ ನಿನ್ನೂ ಇದೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ.
ಚೆನ್ನಾಗಿದೆ.
ಒಂದ್ ಸರ್.
ನಮ್ದೆಲ್ಲ ರಾಜಕೀಯ ಭಾಷಣ, ನಿಮ್ಮದು ಚೆನ್ನಾಗಿದೆ.
ಇಲ್ಲ ಸರ್. ಒಂದು ಈಗೇನು ಇದುವರೆಗೆ ನಾನು ಮಾತಾಡಿದ್ನಲ್ಲ, ಅದರ ಸಾರಾಂಶವನ್ನ ಇಟ್ಟು ಒಂದು ಗಜಲ್ ರೂಪದ ಒಂದು ಕನ್ನಡದ ಒಂದು ಪದ್ಯ ಬರುತ್ತೆ. ಅದು ಹೀಗೆ ಬರುತ್ತೆ: ನಾನು ಬದುಕುತ್ತೇನೆ, ಮಕ್ಕಳಿಗೆ ಅರ್ಥ ಆಗ್ಲಿ ಅಂತ ಹೇಳಿ ನಿಧಾನಕ್ಕೆ ಹೇಳ್ತಾ ಇದ್ದೀನಿ. ನಾನು ಬದುಕುತ್ತೇನೆ ಪ್ರೀತಿಸುವವರಿಗೋಸ್ಕರ, ನಾನು ಬದುಕುತ್ತೇನೆ ನನ್ನ ಬಲ್ಲವರಿಗೋಸ್ಕರ, ನಾನು ಬದುಕುತ್ತೇನೆ ನಾನು ಮಾಡುವ ಒಳ್ಳೆಯ ಕೆಲಸಕ್ಕೋಸ್ಕರ, ನಾನು ಬದುಕುತ್ತೇನೆ ಅಸಹಾಯಕರಿಗೆ ನೆರವಾಗುವುದಕ್ಕೋಸ್ಕರ, ನಾನು ಬದುಕುತ್ತೇನೆ ನನ್ನ ಮುಂದಿನ ಭವಿಷ್ಯಕ್ಕೋಸ್ಕರ, ನಾನು ಬದುಕುತ್ತೇನೆ ನಾನು ನೆಚ್ಚಿ ಅರಸುವ ಸ್ವರ್ಗಕ್ಕೋಸ್ಕರ. ಕ್ಷಮಿಸಿ, ನಾನು ಈ ಕಡೆ ತೋರಿಸಿದ ಕೈಯ ಸ್ವರ್ಗ ಯಾವುದು? ನಾನು ಸೃಷ್ಟಿ ಮಾಡಿಕೊಳ್ಳುವ ನನ್ನ ಪರಿಸರ, ನನ್ನ ಸಮೂಹ, ನನ್ನ ಒಡನಾಡಿಗಳು. ಇವತ್ತು ಕೇಳಬೇಡಿ, ರಾಜಕೀಯ ಮುಖಂಡರೆಲ್ಲ ಇದ್ದಾರೆ, ಹಾಗಾಗಿ ರಾಜಕೀಯ ವಿಷಯದಲ್ಲಿ ನಾನು ಮಾತಾಡಕ್ಕೆ ಹೋಗೋದಿಲ್ಲ, ನನಗೆ ಏನು ಗೊತ್ತೂ ಇಲ್ಲ ಅದು. ಆದರೆ ಈ ಸ್ವರ್ಗ ಯಾವುದು? ನಾನು ಸೃಷ್ಟಿ ಮಾಡ್ಕೊಳ್ಳೋದು. ನನ್ನ ಓದು, ನನ್ನ ಒಡನಾಡಿಗಳು, ನನ್ನ ಪರಿಸರ, ನಾನು ವಿದ್ಯೆಯಿಂದ ಕಲ್ತಂಥ ಒಳ್ಳೆಯ ಜ್ಞಾನ, ಇವೆಲ್ಲವೂ ಕೂಡ ಮುಖ್ಯ ಮುಖ್ಯ ಆಗ್ತವೆ. ಸೊ ಹಾಗಾಗಿ ನಮ್ಮ ತ್ರಿಪದಿನಲ್ಲಿ, ಜನಪದ ತ್ರಿಪದಿನಲ್ಲಿ ಒಂದು ಒಳ್ಳೆ ಇದು ಬರ್ತದೆ, ಆಚಾರಕ್ಕೆ ಅರಸನಾಗು. ಒಂದಷ್ಟು ಜನ ಕೇಳಿರ್ತೀರಿ ಇದನ್ನ. ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯವಾಗು, ಎಲೆ ಕಂದ ಜಗಕ್ಕೆ ಜ್ಯೋತಿ ನೀನೇ ಆಗು. ಎಂಥ ಮಾತು ನೋಡ್ರಿ. ಆಚಾರಕ್ಕೆ ಅರಸ, ಅರಸ ಅಂತಂದ್ರೆ ಪ್ರಭುತ್ವ ಅನ್ನೋ ಅರ್ಥದಲ್ಲಿ ಅವಳು ಹೇಳ್ತಾ ಇಲ್ಲ ಆ ತಾಯಿ, ಆ ಜನಪದ ತಾಯಿ. ಆಚಾರ ಏನಿದೆಯಲ್ಲ, ನನ್ನ ನಡೆ, ನನ್ನ ನುಡಿ, ನಾನು ಅನುಸರಿಸೋ ಕ್ರಮಗಳು ಇತ್ಯಾದಿಗಳಿವೆಯಲ್ಲ, ಅದಕ್ಕೆ ನೀನು ಅರಸ ಆಗ್ಬೇಕು. ಅರಸ ಅಂತಂದ್ರೆ ಮೇಲಿರ್ಬೇಕು ನೀನು, ಎರಡನೇವನಾಗಿರ್ಬೇಡ. ನೀತಿಗೆ ಇವತ್ತೇನು ನೀತಿ ಏನು ಹೇಳ್ತೀವಿ, ನೀತಿ ಹೇಳೋದೊಂದು ಮಾಡೋದೊಂದು. ಆ ನೀತಿಗೆ ನೀನು ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯವಾಗು. ಎಂತ ಅದ್ಭುತವಾದ ಮಾತು. ಮಾಣಿಕ್ಯ ಅಂದ್ರೆ ಏನ್ ಗೊತ್ತಾ? ಇಲ್ಲಿ ಕಟ್ಟುವಂತ ಚೈನ್ ಅಲ್ಲ, ಮಣಿ ಅಲ್ಲ, ಬೆನ್ಪಟ್ಟಿ ಅಲ್ಲ, ಎದೆಪಟ್ಟಿ ಅಲ್ಲ, ಕೊರಳು ಪ ಸರ ಕೂಡ ಅಲ್ಲ, ಕಿರೀಟದಲ್ಲಿ ಬರುವಂಥ ಮಣಿ ಅದು, ಇಲ್ಲಿ ಮಾತ್ರ ಬಳಸುವಂಥದ್ದು. ಆ ಮಾಣಿಕ್ಯ ನೀನಾಗು, ಅಂಥ ಮಾತನ್ನು ನೀನಾಡು. ಎಂಥ ಮಾತು ನೋಡಿ. ಮುಂದುವರೆದು ಹೇಳ್ತಾಳ ತಾಯಿ, ಜಗಕ್ಕೆ ಜ್ಯೋತಿ ನೀನೇ ಆಗು. ಇವತ್ತು ಜ್ಯೋತಿ ಅಂತಂದ್ರೆ ನಾವೇನ್ ಅನ್ಕೊಂಡಿದೀವಿ ಅಂದ್ರೆ ದೀಪ ಹಚ್ಚಿಬಿಡ್ತೀವಿ, ನಾನು ಬೆ ನನ್ನ ಸುತ್ತಮುತ್ತ ಅಥವಾ ಏನು ಜಗತ್ತಿಗೆಲ್ಲ ಬೆಳಕು ಮಾಡ್ತೀವಿ ಅನ್ನೋ ಭ್ರಮೆಯಲ್ಲಿ ನಾವಿದ್ದೀವಿ. ವಾಸ್ತವ ಏನ್ ಗೊತ್ತಾ? ನಾನು ಜ್ಯೋತಿ ಹಚ್ಚೋದು ನನ್ನ ಸುತ್ತಮುತ್ತ ಇರುವ ಕತ್ತಲೆಯನ್ನ ದೂರ ಮಾಡ್ಲಿಕ್ಕೆ. ನಾನು ಜ್ಯೋತಿ ಹತ್ತಿಯಲ್ಲಿ ದೀಪ ಹಚ್ಚಿ ಕೂರೋದು ಯಾತಕ್ಕೆ ಅಂದ್ರೆ, ನೀವು ಆ ಕಡೆಯಿಂದ ಬರ್ತಾ ಇತ್ತು ಅಂದ್ರೆ ಎಡು ಬೀಳಬಾರ್ದು, ಇಲ್ಲೇನೋ ಒಬ್ಬ ಕೂತಿದ್ದೇನೆ ಅಂತ ಹೇಳಿ ಗೊತ್ತಾಗ್ಬೇಕು. ಹಾಗಾಗಿ ನಾನು ಜ್ಯೋತಿ ಹತ್ತೋದು ಆ ನನ್ನ ಕತ್ತಲೆಯನ್ನು, ನನ್ನ ಸುತ್ತ ಇರುವ ಕತ್ತಲೆಯನ್ನು ಆ ಕಡೆ ಸರಿಸೋದಕ್ಕೆ ಇಂಥ ಒಂದು ಸಂಸ್ಕೃತಿ, ಇಂಥ ಒಂದು ಸಂಸ್ಕಾರ ಇರುವಂಥ ಒಂದು ಮನಸ್ಸುಗಳನ್ನು ತಿದ್ದುವ, ತೀಡುವ ಮತ್ತು ದಿಕ್ಕಿನ ಆ ದಿಕ್ಕಿಗೆ ಕಳಿಸುವಂಥ ಶಕ್ತಿ ಇರೋದು ಶಿಕ್ಷಣಕ್ಕೆ. ಈ ಶಿಕ್ಷಣಕ್ಕೆ ಪೋಷಕರಾಗಿರುವಂಥವ್ರು ನಮ್ಮ R M R Hallikara Foundation Trust ಅಂತ ಸಂಸ್ಥೆಗಳು. ವಿಶೇಷವಾಗಿ ನಾಗರಾಜ್ ಅವರು, ಸರ್ ನಿಮ್ಮನ್ನು ಹೊಗಳ್ತಾ ಇದ್ದೇನೆ,
ಭಾಷೆ ನಾವು
ಇಲ್ಲ ಯಾಕೋ ಸೀರಿಯಸ್ ಆಗಿದ್ರು ಅದಕ್ಕೋಸ್ಕರ ಒಂಚೂರು ನಗಲಿ ಅಂತೇಳಿ.
ತಟ್ಟಲ್ಲ ಬಿಡಿ, ಕೈ ಚಪ್ಪಾಳೆ ತಟ್ಟಿದ್ರೆ ಆರೋಗ್ಯ.
ಹಾಗಾಗಿ ಯಾಕೋ ನಿಮ್ಮನ್ನು ನೋಡಿದ್ಮೇಲೆ ನೀವು ಕೈ ಚಾಳ ಕೈ ಚಪ್ಪಾಳೆ ತಟ್ಟಿದ ಮೇಲೆ ಒಂದು ಕಥೆ ಹೇಳಬೇಕು ಅನಿಸಿದೆ. ಸರ್ ಪರ್ಮಿಷನ್ ಕೊಡ್ತೀರಾ?
ಮಾತಾಡಿ.
ಒಬ್ಬ ಸಿರಿವಂತ ಸಾಮ್ರಾಟ ಇರ್ತಾನೆ. ಸಿರಿವಂತ, ಆಗರ್ಭ ಶ್ರೀಮಂತ ಅಂತ ಕರಿತೀವಲ್ಲ ಅವನು. ಸೊ ಅವನಿಗೆ ನಾಲ್ಕು ಜನ ಮಕ್ಕಳು. ಆ ಮಕ್ಕಳನ್ನ ನೋಡ್ತಾನೆ, ಎಲ್ಲ ಬೆಳೆದು ಬಿಟ್ಟಿದ್ದಾರೆ, ಗೊತ್ತಿಲ್ದಂಗೆ ಬೆಳೆದು ಬಿಟ್ಟಿದ್ದಾರೆ. ಗೊತ್ತಿಲ್ದಂಗೆ ಅಂತಂದ್ರೆ ನೋಡ್ತಾ ನೋಡ್ತಾ ಬೆಳೀತಾರೆ ಅಂತ ಹೇಳ್ತಾರಲ್ಲ ಆ ಥರ. ಅವ್ನಿಗೆ ಯೋಚನೆ ಆಗುತ್ತೆ, ಇಷ್ಟು ಸಂಪತ್ತಿದೆ, ನನ್ನ ಮಕ್ಕಳು ಈ ಕಷ್ಟ, ಈ ಸಂಪತ್ತು, ಈ ಏನೋ ಈ ಮಾರ್ಗ, ಬದುಕುವ ಮಾರ್ಗ, ಇವ್ರ ಬಗ್ಗೆ ನಾನು ಏನು ಹೇಳಲೇ ಇಲ್ವಲ್ಲ, ಮತ್ತೆ ಇವ್ರ ಬದುಕು ಹೇಗೆ ನಾನು ಸತ್ತ ಮೇಲೆ ಅಂತ ಎಲ್ಲೋ ಒಂದು ಕಡೆ ಚಿಂತೆ ಬಂದ್ಬಿಟ್ಟು ನಾಲ್ಕು ಜನನ ಕರೀತಾನೆ. ಅಪ್ಪ ಮಕ್ಕಳೇ, ಈಗ ದೊಡ್ಡವರಾಗಿದ್ದೀರಿ, ನಿಮಗೆ ನಾನು ಎಷ್ಟು ಬೇಕೋ ಅಷ್ಟು ನಿಮ್ಗೆ ದುಡ್ಡು ಕೊಡ್ತೀನಿ, ನಿಮ್ಮ ಬದುಕನ್ನ ರೂಪಿಸುವಂತ ವಿದ್ಯೆಯನ್ನ ಕಲಿತು ನೀವು ಬನ್ನಿ, ಎಲ್ಲಿಗಾದ್ರೂ ಹೋಗಿ, ಜಗತ್ತಿನ ಯಾವ ಮೂಲೆಗಾದ್ರೂ ಬೇಕಾದ್ರೂ ಹೋಗಿ ಆ ಬದುಕನ್ನು ಕಲಿತು ಬನ್ನಿ ಅಂತಂತ ಕರೆದು ರಾಜ, ಆ ಸಾಮ್ರಾಟ ಮಕ್ಕಳಿಗೆ ಹೇಳ್ತಾನೆ. ನಾಲ್ಕು ಜನನು ಕೂಡ ಒಪ್ಕೊಂಡು ಹೋಗ್ತಾರೆ. ಹೋಗೋದ್ಕಿಂತ ಮುಂಚೆ ಒಂದ್ ಕಡೆ ಸೇರಿ ನಾಲ್ಕು ಜನನೂ ಹತ್ತು ವರ್ಷ ಆದ್ಮೇಲೆ ನಾವು ನಮ್ಮ ನಮ್ಮ ದಿಕ್ಕನ್ನ ಅರಸ್ಕೊಂಡು ನಾವು ಹೋಗುವ, ಹತ್ತು ವರ್ಷ ಆದ್ಮೇಲೆ ಈ ಜಾಗದಲ್ಲಿ ಬಂದು ಸಂಸೋಣ, ಅಲ್ಲಿಂದ ನಾವು ಮತ್ತೆ ವಾಪಸ್ ಬರೋಣ ಹಾಗೆ ಅಂತೇಳಿ ಹೇಳ್ಕೋತಾರೆ. ಮಾತಾಡ್ಕೊಂಡು ಹೋಗ್ತಾರೆ. ಆಯ್ತು, ಹತ್ತು ವರ್ಷ ಆಯ್ತು, ಮತ್ತೆ ಅಲ್ಲಿಗೆ ಸೇರ್ತಾರೆ. ಎಲ್ಲಿ ಮೀಟ್ ಮಾಡಿದ್ರಲ್ಲ, ಇಲ್ಲಿ ಮೀಟ್ ಮಾಡೋಣ ಅಂತ ಹೇಳಿ ಮುಂಚೆನೆ ತೀರ್ಮಾನ ಮಾಡ್ಕೊಂಡಿದ್ರಲ್ಲ, ಅಲ್ಲಿ ಬಂದು ಸೇರ್ಕೋತಾರೆ. ಅವಾಗ ಹೇಳ್ತಾರೆ, ಯಾರು ನಾಲ್ಕು ಜನದಲ್ಲೂ ಏನೇನು ವಿದ್ಯೆ ಕಲಿತೆ ಅಂತ ಹೇಳಿ ಹೇಳ್ಕೊತಾರೆ. ಮೊದಲನೇ ಅಣ್ಣ ಹೇಳ್ತಾನೆ, ನಾನು ದೂರದರ್ಶಕ ವಿದ್ಯೆಯನ್ನ ಕಲ್ತಿದ್ದೀನಿ, ನಾನು ಇಲ್ಲಿ ಕೂತ್ಕೊಂಡು ಆ ದೂರದರ್ಶಕದಲ್ಲಿ ನೋಡಿದ್ರೆ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಏನ್ ನಡೀತಾ ಇದೆ ಅನ್ನುವಂಥದ್ದನ್ನ ಅದರಿಂದ ನೋಡ್ಬೋದು. ಎರಡನೇ ಅಣ್ಣ ಹೇಳ್ತಾನೆ, ನಾನು ಸರಾಗವಾಗಿ ತೇಲಿ ಹೋಗುವ, ಕ್ಷಣಾರ್ಧದಲ್ಲಿ ತೇಲಿ ಹೋಗುವ ವಿದ್ಯೆ ಕಲ್ತಿದ್ದೀನಿ, ಹಾಗಾಗಿ ಈ ಒಂದು ಕಂಬಳಿಯನ್ನು ನೇಯ್ದಿದ್ದೀನಿ, ಇದ್ರ ಮೇಲೆ ಕೂತ್ಕೊಂಡು ನೀನು ಎಷ್ಟೊತ್ತಿಗೆ ಬೇಕಾದ್ರೂ ಎಷ್ಟು ಏನು ಎಷ್ಟು ನಿಮಿಷದಲ್ಲಿ ಅಥವಾ ಎಷ್ಟು ಸೆಕೆಂಡ್ನಲ್ಲಿ ಎಲ್ಲಿ ಬೇಕಾದ್ರೂ ತಲುಪ್ಬೋದು, ಅಂಥ ವಿದ್ಯೆ ನಂದು ಅಂತ ಆತ ಹೇಳ್ತಾನೆ. ನಿನ್ನ ಮೂರನೆಯವನು, ಒಬ್ಬ ಮನುಷ್ಯನಿಗೆ ಎಷ್ಟೇ ಕಾಯಿಲೆ ಬಂದಿರಲಿ, ನಾನು ಕೊಡುವ ಒಂದು ಗುಳಿಗೆಯಿಂದ ಅವನ್ ಕಂಪ್ಲೀಟ್ ಹುಷಾರಾಗಿ ಮತ್ತೆ ಮಾಮೂಲಿ ಆಗ್ಬೇಕು, ಅಂಥ ವೈದ್ಯ ವಿದ್ಯೆಯನ್ನು ನಾನು ಕಲ್ತು ಬಂದಿದ್ದೀನಿ ಅಂತ ಹೇಳ್ತಾನೆ. ನಾಲ್ಕನೇ ತಮ್ಮ ನನ್ನಂತನೊಂದು ಕಾಣುತ್ತೆ, ಸುಮ್ಮನೆ ಪೆಚ್ಚ ನಿಂತಿರ್ತಾನೆ. ಆಯ್ತು, ಪರವಾಗಿಲ್ಲ, ನೀನೇನು ಕಲ್ತಿದ್ದೆ ಅದನ್ನು ಹೇಳು. ನಾನು ಈ ಥರದ್ದೇನೂ ಕಲಿಯೋಕ್ಕಾಗಲಿಲ್ಲ, ಮ್ಯಾನೇಜ್ಮೆಂಟ್ ಕೋರ್ಸ್ ಮುಗಿಸ್ಕೊ ಬಂದೆ ಅಂತ ಆತ ಹೇಳ್ತಾನೆ. ಮ್ಯಾನೇಜ್ಮೆಂಟ್ ಸರಿಯಪ್ಪ, ಓಕೆ ನೋಡೋಣ ಅಂದ್ಬಿಟ್ಟು ಕುತೂಹಲದಿಂದ ದೂರದರ್ಶಕದ ಇದರಲ್ಲಿ ನೋಡಕ್ ಹೋಗ್ತಾರೆ. ಅಪ್ಪ ಕೃಶವಾಗಿ ಹಾಸಿಗೆ ಹಿಡಿದ್ಬಿಟ್ಟಿದ್ದಾನೆ, ಈಗ್ಲೋ ಆಗ್ಲೋ ಸಾಯ್ತಾನೆ ಅನ್ನೋ ಸ್ಥಿತಿಲಿದೆ, ಸ್ಥಿತಿಗೆ ಏರ್ಬಿಟ್ಟಿದ್ದಾನೆ. ಎಲ್ರಿಗೂ ಆಶ್ಚರ್ಯ ಆಗುತ್ತೆ, ಗಾಬರಿ ಆಗುತ್ತೆ, ಸಂಕಟ ಆಗುತ್ತೆ, ಏನ್ ಮಾಡೋದು ಏನ್ ಮಾಡೋದು, ಯಾರಿಗೂ ಏನು ಹೊಳಿತಾ ಇಲ್ಲ, ಏನ್ ಮಾಡೋದು ಅಂತ ಹೇಳಿ ಗೊಂದಲದಲ್ಲಿ ಒದ್ದಾಡ್ತಾ ಇದ್ದಾರೆ. ಆವಾಗ ಈ ಕಿರಿತಮ್ಮ ಹೇಳ್ತಾನೆ, ಹಿರಿಯ ಅಣ್ಣ ಕಲ್ತದ ವಿದ್ಯೆ ನಮಗೆ ಅನುಕೂಲ ಆಯಿತು, ಅಪ್ಪ ಯಾವ ಸ್ಥಿತಿಯಲ್ಲಿದ್ದಾನೆ ಅನ್ನೋದು ಅದು ಹೇಳ್ತು, ತೋರಿಸ್ತು. ಎರಡನೇದು, ಎರಡನೇ ತಮ್ಮ ಕ್ಷಣಾರ್ಧದಲ್ಲಿ ಆ ಕಂಬಳಿ ಮೇಲೆ ಕೂತ್ಕೊಂಡ್ರೆ ಅದು ತೇಲ್ಕೊಂಡು ಕರ್ಕೊಂಡು ಹೊರಟೋಗುತ್ತೆ, ಆ ವಿದ್ಯೆ ನಮ್ಮ ಹತ್ರ ಇದೆ. ಜೊತೆಗೆ ಮೂರನೇ ಅಣ್ಣ ಅಂತೂ ವೈದ್ಯ. ಹಾಗಾಗಿ ಚಿಂತೆ ಮಾಡೋದು ಬೇಡ, ನಾವೆಲ್ಲರೂ ಕೂಡ ಒಟ್ಟಿಗೆ ಹೋಗ್ಬಿಡೋಣ ಹಾಗೆ ಅಂತೇಳಿ ಎಲ್ಲ ಕೂತ್ಕೊಂಡು ಅಪ್ಪನ ಹತ್ರ ಹೋಗ್ತಾರೆ. ಅಪ್ಪನಿಗೆ ಏನು ಮೆಡಿಸಿನ್ ಟ್ರೀಟ್ಮೆಂಟ್ ಕೊಡ್ತಾರೆ. ಅವನು ಮಾಮೂಲಿ ಏನು ಒಂದೇ ಏನೋ ಎಲ್ಲ ಕಾಯಿಲೆ ಹೊಸ ಹುಷಾರಾಗಿ ಅವನು ಸರಿ ಆಗ್ತಾನೆ. ಆವಾಗ ಅಪ್ಪನಿಗೆ ಸಂತೋಷ ಆಗುತ್ತೆ, ನೀವು ಏನು ಮಾಡಿದ್ರಿ, ಹ್ಯಾಗೆ ಕಲ್ತ್ರಿ, ಏನೇನು ಕಲ್ತ್ರಿ ಅಂತ. ಈಗ ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ, ನಂದಿದು ನಂದಿದು ನಂದು ಈ ವಿದ್ಯೆ ಹಾಗೆ ಅಂತೇಳಿ, ಸಾರ್ಥಕ ಆಯ್ತಪ್ಪ ಹಾಗೆ ಅಂಥೇಳಿ ಆ ಅಪ್ಪ ಆ ಮಕ್ಕಳಿಗೆ ಹೇಳ್ತಾನೆ. ಈ ಸಾರಾಂಶ ಏನು ಅಂತಂದ್ರೆ, ನಮ್ಮ ವಿದ್ಯಾರ್ಥಿಗಳಿಗೆ ಹೇಳುವಂಥ ಕಿವಿ ಮಾತು ಏನಪ್ಪ ಅಂತಂದ್ರೆ, ನೋಡಿ, ವಿದ್ಯೆ ಬುದ್ಧಿ ಕೊಡುತ್ತೆ, ಪ್ರಾಮಾಣಿಕತೆಯನ್ನು ಕಲಿಸುತ್ತೆ, ಜ್ಞಾನವನ್ನು ಕೊಡುತ್ತೆ, ಆದರೆ ಬದುಕನ್ನ ಅದನ್ನ ಮ್ಯಾನೇಜ್ ಮಾಡುವಂಥದ್ದ ಅದು ಕಲಿಸ್ಬೇಕಲ್ಲ. ನನ್ನ ಹತ್ರ ಸಿಕ್ಕಾಪಟ್ಟೆ ಬುದ್ಧಿ ಇದೆ, ಅದನ್ನು ನಾನು ಹೇಗೆ ಮ್ಯಾನೇಜ್ ಮಾಡ್ತೀನಿ ಅದು ಇಂಪಾರ್ಟೆಂಟೆ. ಇವತ್ತು ಆ ಮ್ಯಾನೇಜ್ ಮಾಡುವ ಕಲೆ ನಮಗೆ ಸ್ವಲ್ಪ ಕಡಿಮೆ. ಆ ಕಾರಣಕ್ಕೋಸ್ಕರ ನೀವೇನಿದ್ದೀರಲ್ಲ, ನಿಮ್ಮ ಬದುಕನ್ನು ರೂಪಿಸಿಕೊಳ್ಳುವಂಥ ಈ ಥರದ ಮ್ಯಾನೇಜ್ಮೆಂಟಿನ ಅನುಭವವೂ ಕೂಡ ನಮಗಿರಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಮಾತನ್ನು ಹೇಳಿ, ಒಂದು ನಿಜ, ಮಾನ್ಯ ನಾಗರಾಜು ಅವರು ನನಗೆ ಬರ್ಬೇಕು ನೀವು ಹಾಗೆ ಅಂತೇಳಿ ಸ್ವಲ್ಪ ನಾನು ಈ ಥರದ ಕಾರ್ಯಕ್ರಮ ಅಂದ್ರೆ ಸ್ವಲ್ಪ ಹಿಂದೇಟ್ ಹೊಡಿತೀನಿ, ಸತ್ಯ ಒಪ್ಕೋತೀನಿ. ಆಮೇಲೆ ಅವರು ಹೇಳಿದ್ನಲ್ಲ, ಈಗ ಆ ಪ್ರೀತಿ ಇದೆಯಲ್ಲ, ಅದಕ್ಕೆ ಒಲ್ಲೆ ಅನ್ನೋಕ್ಕಾಗೋದಿಲ್ಲ, ಬಂದೆ. ಆದರೆ ಒಂದು ವೇಳೆ ನೆಪ ಹೇಳಿ ನಾನು ತಪ್ಪಿಸ್ಕೊಂಡಿತ್ತು ಅಂದರೆ ನಾನು ಮಿಸ್ ಮಾಡ್ಕೋತಿದ್ದೆ. ಸೊ ಈಗ ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಈ ಮುಂಜಾನೆ ಕಳೀಲಿಕ್ಕೆ ಅನುಕೂಲ ಮಾಡಿಕೊಟ್ಟಂಥ ಅವ್ರಿಗೆ ಮತ್ತು ಅವ್ರ ತಂಡಕ್ಕೆ ಮತ್ತು ಟ್ರಸ್ಟ್ಗೆ ಹಾಗೂ ಎಲ್ಲ ಹಿರಿಯರಿಗೆ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದಗಳು ಸರ್ ನಿಮ್ಮ ಪ್ರೇರಣೆಯ ಮಾತುಗಳಿಗೆ. ಸೊ ಈಗ ಸಂಸ್ಥೆಯ ಪರವಾಗಿ ಶ್ರೀಯುತರಿಗೆ ಸನ್ಮಾನ ಸಮರ್ಪಣೆ.